ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಈ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಹುರುಳಿಕಾಳಿನ ರಸಮನ್ನು ಮಾಡ್ಕೊಳ್ಬೇಕು. ಇದರಲ್ಲಿ ಹೈ ಪ್ರೋಟೀನ್ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿನೂ ಇರುತ್ತೆ ಈ ಒಂದು ರಸಮಲ್ಲಿ, ಹುರುಳಿಕಾಳಿನಲ್ಲಿ. ಅದು ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಅಂದರೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ಹೀಟ್ ಆಗುತ್ತೆ, ಹಾಗಾಗಿ ಅದನ್ನು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಊಟನೂ ಸೇರುತ್ತೆ, ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸಿಂಪಲ್ಲಾಗಿ ಹುರುಳಿಕಾಳಿನ ರಸಮನ್ನು ಹೇಗೆ ಮಾಡೋದಂತ ನೋಡೋಣ. ಅದರ ಪಲ್ಯನೂ ಮಾಡಿದೆ ನಾನು, ಹಾಗೆ ರಸಮನ್ನು ಕೂಡ ಮಾಡಿದೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹುರುಳಿಕಾಳನ್ನು ನಾನು ಒಂದಿಡೀ ಫುಲ್ ಅದನ್ನು ನೆನೆಸಿಟ್ಟಿದ್ದೆ. ಬೆಳಿಗ್ಗೆ ನೆನೆಸ್ಕೊಂಡು ರಾತ್ರಿ ಅದನ್ನು ನೀರನ್ನು ಸೋಸ್ಕೊಂಡು ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಬೇಕು. ಅದು ಚೆನ್ನಾಗಿ ಮೊಳಕೆ ಬರುತ್ತೆ. ಈಗ ನೀರನ್ನು ಸೋಸ್ಕೊಳ್ತಾ ಇದ್ದೆ ನಾನು. ಅದನ್ನು ಒಂದು ಡಬ್ಬದಲ್ಲಿ ಹಾಕಿಡೋಣ. ಹುರುಳಿಕಾಳನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ನಮಗೆ ಕಾಲು ಕೈಗೆಂಟು ನೋವು, ಸಂದು ಸಂದೆಲ್ಲ ನೋವು ಇರುತ್ತಲ್ಲ, ಕ್ಯಾಲ್ಸಿಯಂ ಕಡಿಮೆ ಆಗಿರುತ್ತೆ. ಆವಾಗ ಈ ಒಂದು ಹುರುಳಿಕಾಳನ್ನು ನಾವು ತಿನ್ನೋದ್ರಿಂದ ತುಂಬ ಒಳ್ಳೆಯದಿದು. ನಾನೊಂದು ಡಬ್ಬದಲ್ಲಿ ಹಾಕಿ ಎರಡು ದಿನ ಇಟ್ಟಿದ್ದೆ ಇದನ್ನ. ನೀವು ಒಂದೇ ದಿನದಲ್ಲೂ ರಸಮನ್ನು ಮಾಡ್ಕೊಳ್ಬೋದು, ಅಥವಾ ಮೊಳಕೆ ಬಾರದೇ ನೀವು ರಸಂ ಮಾಡ್ಕೊಳ್ಬೋದು, ತೊಂದರೆ ಏನಿಲ್ಲ. ಮೊಳಕೆ ಬಂದರೆ ತುಂಬ ಒಳ್ಳೆಯದಂತ, ಹೆಲ್ತಿಗೂ ತುಂಬ ಒಳ್ಳೆಯದಿದು. ನಾನು ಎರಡು ದಿನ ಇಟ್ಟಿರೋದ್ರಿಂದ ಸ್ವಲ್ಪ ದೊಡ್ಡ ದೊಡ್ಡ ಮೊಳಕೆ ಬಂದಿದೆ ನೋಡಿ. ಒಂದೇ ದಿನದಲ್ಲಿ ಚಿಕ್ಕ ಚಿಕ್ಕ ಮೊಳಕೆ ಬರುತ್ತೆ. ನಾನು ಎರಡು ದಿನ ಇಟ್ಟಿದ್ದೆ ಇದನ್ನು. ಈಗ ಒಂದು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಇದನ್ನು ಒಂದು ನಾಲ್ಕೈದು ವಿಸಿಲ್ ಮಾಡ್ಕೊಳ್ಬೇಕು. ಅಂದರೆ ಚೆನ್ನಾಗಿ ಬೇಯಬೇಕಿದು. ಚೆನ್ನಾಗಿ ಬೆಂದು ಅದು ನೀರು ಬಿಟ್ಕೊಳ್ಳುತ್ತೆ ನೋಡಿ, ಈ ಥರ ನೀರು ಬಿಟ್ಕೊಳ್ಳುತ್ತೆ. ಈಗ ನೀರನ್ನು ಸೋಸ್ಕೊಳ್ಳೋಣ. ಕಾಳನ್ನು ನೀರನ್ನು ಸಪ್ರೇಟ್ ಮಾಡ್ಕೊಳ್ತಾ ಇರೋದು. ನೀರು ಸೋಸ್ಕೊಂಡಿದೆ, ಕಾಳು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದರಲ್ಲಿ ಒಂದು ಸೌಟ್ ಆಗುವಷ್ಟು ನಾನು ಒಂದು ಮಿಕ್ಸಿ ಬೌಲಿ ಹಾಕ್ಕೊಳ್ತೇನೆ ಈಗ ರಸಂ ಮಾಡ್ಕೊಳ್ಳಿಕ್ಕೆ. ಕಾಳನ್ನು ನಾನು ಪಲ್ಯವನ್ನು ಮಾಡ್ತೇನೆ, ಪಲ್ಯನೂ ಚೆನ್ನಾಗಾಗತ್ತೆ. ಇದಕ್ಕೆ ನಾನೀಗ ಸ್ವಲ್ಪ ಸೋಸಿಟ್ಟ ನೀರನ್ನು ಹಾಕಿದ್ದೆ. ಸ್ವಲ್ಪ ಕೊತ್ತಂಬರಿ ಕಾಳು ಮತ್ತು ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಇದಕ್ಕೆ ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ಹಾಕಿ ಇದನ್ನು ನೈಸಾಗಿ ರುಬ್ಕೊಂಡು ತರೋಣ. ತುಂಬ ಸಿಂಪಲ್ಲು, ಹಾಗೆ ಅದರ ಟೇಸ್ಟ್ ನೀವು ಒಮ್ಮೆ ಹುರುಳಿಕಾಳಿನ ರಸಂ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಮಾಡ್ಕೊಳ್ತೀರಿ, ಅಷ್ಟು ಚೆನ್ನಾಗಾಗತ್ತೆ ನೋಡಿ. ಇದರಲ್ಲಿ ನಾನು ರುಬ್ಬಿದ್ದಾಗಿದೆ. ಈಗ ನಾನೀಗ ಪಲ್ಯ ಮಾಡಲಿಕ್ಕೆ ಸ್ವಲ್ಪ ಒಂದು ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪಿದೆ. ಮೆಂತ್ಯ ಸೊಪ್ಪು ಹಾಕಿ ಈ ಒಂದು ಕಾಳು ಪಲ್ಯ ಮಾಡ್ಕೊಳ್ಳೋಣ. ನೀವು ಹಾಗೇನೂ ಮಾಡ್ಕೊಳ್ಬೋದು, ನಾ ಮೆಂತ್ಯ ಸೊಪ್ಪು ಇರುವುದರಿಂದ ಹಾಕ್ತಾ ಇರೋದು, ಅದು ಕೂಡ ಚೆನ್ನಾಗಾಗತ್ತೆ. ಪಲ್ಯ ಮಾಡ್ಕೊಂಡಿದ್ದೆ ನಾನು ಇವಾಗಲೇ. ಪಲ್ಯದ ವಿಡಿಯೋನ ಸಪ್ರೇಟಾಗಿ ನಾನು ಶೇರ್ ಮಾಡ್ತೇನೆ ಇನ್ನೊಮ್ಮೆ ವಿಡಿಯೋದಲ್ಲಿ.
ನೋಡಿ, ಈಗ ಸಾರು ಮಾಡಲಿಕ್ಕೆ ನಾನೊಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಒಣಮೆಣಸಿನ್ಕಾಯಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಇದನ್ನು ಒಗ್ಗರಣೆಯನ್ನು ತಯಾರು ಮಾಡ್ಕೊಳ್ತಾ ಇದ್ದೆ. ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕ್ಕೊಳ್ಳೋಣ, ತುಂಬ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೆ ಒಗ್ಗರಣೆಗೆ. ಹಾಗೆ ಎರಡು ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೆ ಇಲ್ಲಿ. ಇದನ್ನು ಚೆನ್ನಾಗಿ ಮೆತ್ತಗಾಗುವ ಹಾಗೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈರುಳ್ಳಿ ಮತ್ತು ಟೊಮೆಟೊ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ. ಒಂದು ಕಾಲು ಚಮಚ ಆಗುವಷ್ಟು ಅರಿಶಿಣದ ಪುಡಿ ಹಾಕಿದ್ದೆ. ಇದನ್ನು ಚೆನ್ನಾಗಿ ಈಗ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಳೋಣ. ಅಂದರೆ ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ. ಈಗ ನೋಡಿ, ಚೆನ್ನಾಗಿ ಮೆತ್ತಗಾಗಿದೆ. ಪಲ್ಯನೂ ಚೆನ್ನಾಗಾಗತ್ತೆ, ರೋಟಿ ಚಪಾತಿಗೂ ಸೂಪರ್ ಆಗುತ್ತೆ, ಮತ್ತು ಸೈಡ್ ಡಿಶ್ಗೂ ಚೆನ್ನಾಗಾಗತ್ತೆ, ಸಾರು ಕೂಡ ಹಾಗೆ. ಈಗ ರುಬ್ಬಿಟ್ಟಂಥ ಸಾ ಮಸ್ ಅಂದರೆ ನಾನು ಹುರುಳಿಕಾಳನ್ನು ರುಬ್ಬಿಟ್ಟಿದ್ದೆ, ಸೋಸಿದಂಥ ನೀರನ್ನು ಹಾಕ್ತಾಯಿದ್ದೆ. ಎರಡನ್ನು ಕೂಡ ಹಾ ಎರಡನ್ನು ಸೇರಿಸಿ ಹಾಕಿದ್ದೆ. ಈಗ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇರೋದು. ಹಾಗೆ ಒಂದು ಚಮಚ ಆಗುವಷ್ಟು ಹುಣಸೆ ಹಣ್ಣಿನ ರಸವನ್ನು ಹಾಕ್ತಾಯಿದ್ದೆ ಹುಳಿಗೆ. ನೋಡಿಕೊಂಡು ಹಾಕ್ಕೊಳ್ಬೋದು. ಟೊಮೆಟೊ ತುಂಬ ಹುಳಿ ಇತ್ತಂದರೆ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರಸಂ ಪುಡಿಯನ್ನು ಹಾಕ್ತಾಯಿದ್ದೆ ನಾನಿಲ್ಲಿ. ರಸಂ ಪುಡಿನೂ ಹಾಗೆ ಅದು ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಈಗ ಕುದಿಸ್ಕೊಂಡ್ರೆ ಹುರುಳಿಕಾಳಿನ ರಸಂ ರೆಡಿ ಆಗುತ್ತೆ ವೀಕ್ಷಕರೇ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು. ಈ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಇದನ್ನು ಸೇವಿಸೋದ್ರಿಂದ ದೇಹಕ್ಕೂ ಅದೇನು ಹೀಟ್ ಅನಿಸಲ್ಲ, ಉಷ್ಣಾಂಶ ಏನಾಗಲ್ಲ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಉಷ್ಣ ಆಗುತ್ತೆ. ಹಾಗಾಗಿ ಇದನ್ನು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ನಾವು ಸೇವಿಸೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗತ್ತೆ ಇದರಿಂದ. ಈಗ ರಸಂ ಕುದ್ದು ರೆಡಿಯಾಗಿದೆ. ನಾನು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹಾಗೆ ಟೇಸ್ಟು ಸೂಪರಾಗಿರುತ್ತೆ ಇದು. ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಾಗತ್ತೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಲ್ಯದ ವಿಡಿಯೋವನ್ನು ನಾನು ಶೇರ್ ಮಾಡ್ತೇನೆ. ಹಾಗೆ ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹುರುಳಿಕಾಳಿನ ರಸಂ ರೆಡಿಯಾಗಿದೆ ವೀಕ್ಷಕರೇ. Thank you.